ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಸರ್ಕಾರ ಗಮನ ಸೆಳೆಯಲು ಮುಂದಾದ ಸೌದಿ ಉತ್ತರ ಕರ್ನಾಟಕಕ್ಕೆ ಆಗುತ್ತಿರುವ ಅನ್ಯಾಯ ಬಗ್ಗೆ ಧ್ವನಿ ಎತ್ತಲು ತಯಾರಾದ ಸೌದಿ ವಿಶೇಷವಾಗಿ ಕಿತ್ತೂರು ಕರ್ನಾಟಕದ ಬಗ್ಗೆ ಧ್ವನಿ ಎತ್ತಲು ಸೌದಿ ಮುಂದು ಕಲ್ಯಾಣ ಕರ್ನಾಟಕ ಕಿತ್ತೂರು ಕರ್ನಾಟಕ ನಡುವೆ ನಡೆಯುತ್ತಿರುವ ತಾರತಮ್ಯ ಬಗ್ಗೆ ಈ ವಿಚಾರವನ್ನು ಸದನದಲ್ಲಿ ಪ್ರಸ್ತಾವನೆಗೆ ಮುಂದಾದ ಸೌದಿ ಕಲ್ಯಾಣ ಕರ್ನಾಟಕಕ್ಕೆ ಎರಡರಿಂದ ನಾಲ್ಕು ಸಾವಿರ ಕೋಟಿ ವಿಶೇಷ ಪ್ಯಾಕೇಜ್ ಘೋಷಣೆ ಆಗುತ್ತದೆ ಆರು ಜಿಲ್ಲೆ ಹೊಂದಿರುವ ಕಿತ್ತೂರು ಕರ್ನಾಟಕ ಯಾವುದೇ ವಿಶೇಷ ಪ್ಯಾಕೇಜ್ ಇಲ್ಲ ಈ ತಾರತಮ್ಯ ಕುರಿತು ಸೌದಿ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಧ್ವನಿ ಎತ್ತಲು ಮುಂದಾದ ಲಕ್ಷ್ಮಣ್ ಈ ಕುರಿತು ಈ ಪಟ್ಟಣದಲ್ಲಿ ಮಾಧ್ಯಮ ಜೊತೆ ಮಾತನಾಡಿದರು ಹೈದರಾಬಾದ್ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ನಡುವೆ ನಡೆಯುತ್ತಿರುವ ಅನುದಾನದ ಬಿಡುಗಡೆ ತಾರತಮ್ಯದ ಕುರಿತು ಈಗಾಗಲೇ ನಾನು ಸರ್ಕಾರದ ಗಮನವನ್ನು ಸೆಳೆದಿದ್ದೇನೆ ಕಲ್ಯಾಣ ಕರ್ನಾಟಕ ಸಮಗ್ರ ಅಭಿವೃದ್ಧಿ ಕುರಿತು ಸರ್ಕಾರ ಹಿಂದೆ ಆ ಭಾಗಕ್ಕೆ ಅಭಿವೃದ್ಧಿ ಮಂಡಳಿಯನ್ನು ರಚಿಸಿ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡುತ್ತಾರೆ ಜೊತೆಗೆ ಆ ಭಾಗದ ಓರ್ವ ಶಾಸಕ ಅದರ ಅಧ್ಯಕ್ಷನಾಗಿ ಕಾರ್ಯವನ್ನು ನಿಭಾಯಿಸುತ್ತಾರೆ ಪ್ರತಿ ವರ್ಷ ಮೂರರಿಂದ ನಾಲ್ಕು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡುತ್ತಾರೆ ಅವತ್ತಿನ ಬಾಂಬೆ ಪ್ರಾಂತ್ಯವಾದ ಇವತ್ತಿನ ಕಿತ್ತೂರು ಕರ್ನಾಟಕಕ್ಕೆ ಸರ್ಕಾರ ಅಭಿವೃದ್ಧಿ ಪ್ರಾಧಿಕಾರ ಮಂಡಳಿಯನ್ನು ರಚಿಸಿ ಈ ಭಾಗಕ್ಕೂ ಕೂಡ ವರ್ಷ ವರ್ಷ ವಿಶೇಷ ಅನುದಾನ ಬಿಡುಗಡೆಗೆ ಮಾಡಿದ್ದರೆ ಆರು ಜಿಲ್ಲೆಗಳು ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತವೆ ದಕ್ಷಿಣ ಮತ್ತು ಉತ್ತರ ಕರ್ನಾಟಕ ನಡುವೆ ಏನು ಅಭಿವೃದ್ಧಿ ವ್ಯತ್ಯಾಸಗಳು ಕಾಣುತ್ತವೆ ಇದನ್ನು ಸರಿಹೊಂದಿಸಲು ಅನುಕೂಲವಾಗುತ್ತದೆ ಎಂದು ದೃಷ್ಟಿನಲ್ಲಿ ಸರಿಹೊಂದಲು ಯೋಗ್ಯವಾದ ಪ್ರಸ್ತಾವನೆ ಎಂದು ನಾನು ಭಾವಿಸಿದ್ದೇನೆ ಈ ಕುರಿತು ಬೆಳಗಾವಿ ಚಳಿಗಳ ಅಧಿವೇಶನದಲ್ಲಿ ಸರ್ಕಾರ ಹಾಗೂ ಮುಖ್ಯಮಂತ್ರಿಗಳ ಗಮನಕ್ಕೆ ಈ ವಿಚಾರವನ್ನು ತರುತ್ತೇನೆ ಹಾಗೂ ಈ ಕಿತ್ತೂರು ಕರ್ನಾಟಕ ಜನಪ್ರತಿನಿಧಿಗಳಿಗೆ ಮುಖ್ಯಮಂತ್ರಿಗಳು ಗಮನಕ್ಕೆ ಈ ವಿಚಾರ ತರುವಂತೆ ಅವರಿಗೆ ಮನವಿ ಸಲ್ಲಿಸುತ್ತೇನೆ ಎಂದು ಹೇಳಿದರು ಪ್ರತಿನಿಧಿ ಲೋಕೇಶ್ ನಸ್ಲಾಪುರೇ ಫೈವ್ ನ್ಯೂಸ್ ಬಾಕ್ಸ್ ಕನ್ನಡ ಪ್ರಸ್ತಾವನೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ ಬರುವ ಅಧಿವೇಶನದಲ್ಲಿ ಇದನ್ನ ಮುಖ್ಯಮಂತ್ರಿಗಳ ಸರ್ಕಾರದ ಗಮನವನ್ನು ನಾವು ಹಳೇ ಮುಂಬೈ ಪ್ರಾಂತದ ಜಿಲ್ಲೆಗಳಿಂದ ಇದ್ದಾವೆ ಈ ಭಾಗದ ಎಲ್ಲಾ ನಮ್ಮ ಶಾಸಕ ಮಿತ್ರರಿಗೆ ನಾನು ವಿನಂತಿಯನ್ನು ಮಾಡ್ಕೊತೀನಿ ಇದು ಒಗ್ಗುರಿಂದ ಸರ್ಕಾರಕ್ಕೆ ಗಮನಕ್ಕೆ ತರೋದ್ರ ಮುಖಾಂತರ ವಿಶೇಷ ಅನುದಾನವನ್ನ ನಮ್ಮ ಐದಾರು ಜಿಲ್ಲೆಗಳಿಗೆ ಒಂದು ನಾಲ್ಕರಿಂದ ಐದು ಸಾವಿರ ಕೋಟಿ ಮುಂದಿನ ಬಜೆಟ್ ಇದನ್ನು ಇದನ್ನ ಮೀಸಲಾಗಿಡ್ಬೇಕು ಈಗೇನು ಹಳೆ ಮೈಸೂರು ಭಾಗದಲ್ಲಿ ಇರ್ತಕ್ಕಂತ ಅಭಿವೃದ್ಧಿಯ ನಾವು ತೋಲನೆಯನ್ನು ಮಾಡಿದಾಗ ಇಲ್ಲಿ ನಮಗೆ ಅಭಿವೃದ್ಧಿ ಒಂದು ಸ್ವಲ್ಪ ಕೊರತೆ ಇದೆ ಆ ಕೊರತೆಯನ್ನ ನಾವು ಸರಿದೂಗಿಸ್ಲಿಕ್ಕೆ ಇದು ಸರಿಯಾಗಿರ್ತಕ್ಕಂಥ ಪ್ರಸ್ತಾವನೆ ಅಂತ ಹೇಳಿ ಬಹಳಷ್ಟು ಜನ ಅಭಿಪ್ರಾಯ ಇದೆ ಜನರ ಒಂದು ಒತ್ತಾಶೆಯ ಮೇರೆಗೆ ಇದನ್ನ ನಾವು ಮತ್ತು ನಮ್ಮದು ಕೂಡ ಹಿತಾಸಕ್ತಿ ಇದೆ ಹಿತಾಸಕ್ತಿಯನ್ನ ಕಾಪಾಡಿಕೊಳ್ಳೋಸ್ಕರ ಮತ್ತು ಈ ಭಾಗದ ಜನರ ಒಂದು ಅಭಿವೃದ್ಧಿಯನ್ನ ಗಮನದಲ್ಲಿಟ್ಟುಕೊಂಡು ನಾನು ಈ ಸುಮಾರು ಐದಾರು ಜಿಲ್ಲೆಯ ಎಲ್ಲ ಶಾಸಕರನ್ನ ಒಂದ್ ಕಡೆ ನಾವು ಸೇರಿ ಇದ್ರ ಬಗ್ಗೆ ಚಿಂತನೆ ಮಾಡಿ ಇದನ್ನ ಯೋಗ್ಯವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವನೆಯನ್ನು ಕೊಟ್ಟು ಇದನ್ನ ಪಡ್ಕೊಳ್ಳಿಕ್ಕೆ ನಮ್ಮೆಲ್ಲರೂ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಭವಿಷ್ಯಗಾರಂತೂ ಅಲ್ಲೇ ಅಲ್ಲ ಅದನ್ನ ನೀವು ನಾನು ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಸಿಗದಲ್ಲ ಅದನ್ನ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಆ ತೀರ್ಮಾನದ ಪ್ರಕಾರ ಅದು ನಡ್ಕೊಂಡು ಹೋಗುತ್ತೆ ಬೇಡಿಕೆ ಇಟ್ಟಿದ್ರೆ ನಿನ್ನ ಮನುಷ್ಯನಾಗ ಏನಿದೆ ಹೇಳ ಅದನ್ನ ಮಾಡ್ತೇನೆ ಇಡಬೇಕು ಅಂದ್ರೆ ಇಡ್ತೀನಿ ಬೇಡ ಅಂದ್ರೆ ಬೇಡತೀನಿ ಏನ್ ಮಾಡ್ಬೇಕು ಹೇಳು ಮಾಡ್ಲಿ ಆಯ್ತು ಅಭಿಪ್ರಾಯ ಆಯ್ತು ನೋಡೋಣ ಅದನ್ನು ಸರ್ಕಾರದ ಮತ್ತು ನಮ್ಮ ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು